ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ಕಡಲೆ ಬೆಳೆಯಲ್ಲಿ ಅಧಿಕ ಇಳುವರಿ ಕೈಗೊಳ್ಳಲು ಮಾಡಬೇಕಾದಂಥ ಕೃಷಿ ಚಟುವಟಿಕೆಗಳು. ಮೊದಲನೆಯದು, ಹೂವಾಡುವ ಪ್ರಾರಂಭಿಕ ಹಂತದಲ್ಲಿ ಶೇಕಡ ಎರ ಶೇಕಡ ಎರಡರ ಯೂರಿಯಾ ದ್ರಾವಣ ಸಿಂಪಡಣೆ, ಅಂದರೆ ಪ್ರತಿ ಲೀಟರ್ ನೀರಿಗೆ ಇಪ್ಪತ್ತು ಗ್ರಾಮ್ ಯೂರಿಯಾ ಬೆರೆಸಿ ಸಿಂಪಡಣೆ ಮಾಡಬೇಕು. ಇ ಡಿ ಟಿ ಎ ರೂಪದ ಇ ಡಿ ಟಿ ಎ ರೂ ಇ ಡಿ ಟಿ ಎ ರೂಪದ ಶೇಕಡ ಪಾಯಿಂಟ್ ಫೈವ್ ಜಿಂಕ್ ಸಲ್ಫೇಟ್, ಶೇಕಡ ಪಾಯಿಂಟ್ ಫೈವ್ ಫೆರಸ್ ಸಲ್ಫೇಟ್, ಶೇಕಡ point zero two borax borax, ಶೇಕಡ point zero one ammonium molybdate ದ್ರಾವಣವನ್ನು ಹೂವಾಡುವ ಹಂತದಲ್ಲಿ ಹತ್ತು ದಿನಗಳ ಅಂತರದಲ್ಲಿ ಸಿಂಪಡಣೆಯನ್ನು ಮಾಡಬೇಕು. ಬಿತ್ತಿದ ಮೂವತ್ತೈದರಿಂದ ನಲವತ್ತೈದು ದಿನಗಳ ಅಂತರದಲ್ಲಿ ಕಡಲೆ ಕುಡಿ ಚಿವುಟಬೇಕು. ಕಡಲೆ ಕುಡಿ ಚಿವುಟೋದರಿಂದ ಮೊನೊಪೊಡಿಯಲ್ ಬ್ರಾಂಚಸ್ ಕಡಿಮೆಯಾಗಿ ಸಿಂಪೋಡಿಯಲ್ ಬ್ರಾಂಚಸ್ ಹೆಚ್ಚಿನ ಪ್ರಮಾಣದಲ್ಲಿ ಬಿಟ್ಟು ಕಡಲೆಯಲ್ಲಿ ಹೂವು ಮೊಗ್ಗು ಹೂವು ಮೊಗ್ಗು ಬಿಡುವ ಪ್ರಮಾಣವನ್ನು ಹೆಚ್ಚಿಗೆ ಆಗುತ್ತದೆ. ಅಷ್ಟೇ ಅಲ್ಲದೆ ಬಿತ್ತಿದ ಮೂವತ್ತೈದು ದಿನಗಳ ನಂತರ ನ್ಯಾಪ್ಥಾಲಿನ್ ಎಸ್ಟಿಕ್ ಆಸಿಡ್ ಅಥವಾ ಪ್ಲ್ಯಾನೋಫಿಕ್ಸ್, ಅಂದರೆ ಒಂದು ನೂರು ಲೀಟರ್ ನೀರಿನಲ್ಲಿ ಎರಡು ಎಮ್ ಎಲ್ ಪ್ಲ್ಯಾನೋಫಿಕ್ಸನ್ನು ನಾವು ಬೆರೆಸಿ ಸಿಂಪಡಣೆ ಮಾಡೋದರಿಂದ ಹೂವು ಮೊಗ್ಗು ಉದುರುವುದು ಕಡಿಮೆಯಾಗುವುದಲ್ಲದೆ ಹೂವು ಮೊಗ್ಗು ಹೆಚ್ಚಿನ ಪ್ರಮಾಣದಲ್ಲಿ ಗಿಡಕ್ಕೆ ಲಭಿಸುತ್ತವೆ. ಮತ್ತು ಇದಷ್ಟೇ ಅಲ್ಲದೆ ಪ್ರತಿ ಲೀಟರ್ ನೀರಿಗೆ ಒಂದು ಎಮ್ ಎಲ್ ಟ್ರೈಕೆಂಟನಾಲ್ ಅಥವಾ ಒಂದು ಎಮ್ ಎಲ್ ನೈಟ್ರೋಬೆಂಜಿನ್ ಸಸ್ಯ ಗ್ರೋತ್ ಪ್ರಮೋಟರ್ಸ್, ಅಂದರೆ ಪ್ಲ್ಯಾಂಟ್ ಗ್ರೋತ್ ರೆಗ್ಯುಲೇಟರ್ಗಳನ್ನು ಸಿಂಪಡಣೆ ಮಾಡಬೇಕು. ಇಷ್ಟಲ್ಲದೆ ಕೀಟ ರೋಗ ಲಕ್ಷಣಗಳನ್ನು ಕಂಡುಬಂದಲ್ಲಿ ಮಾತ್ರ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಿ. ಕಡಲೆ ಬೆಳೆ ಬೆಳೆಯಲು ಕೇವಲ ಎರಡು ಸಲ ನೀರು ಸಾಕು. ಒಂದು ಬಿತ್ತಿದ ನಲವತ್ತೈದು ದಿನಗಳ ನಲವತ್ತೈದು ದಿನದ ದಿನಗಳಲ್ಲಿ, ಅಂದರೆ ಹೂವಾಡುವ ಹಂತದಲ್ಲಿ. ಎರಡನೆಯದು ಬಿತ್ತಿದ ಎಪ್ಪತ್ತೈದನೇ ದಿವಸಗಳಲ್ಲಿ, ಅಂದರೆ ಕಾಳು ಕಟ್ಟುವ ಹಂತದಲ್ಲಿ. ಈ ಎರಡು ಸಂದಿಗ್ಧ ಹಂತದಲ್ಲಿ ಕಡಲೆ ಬೆಳೆಗೆ ನೀರು ನೀರಾವರಿಯನ್ನು ಪೂರೈಸಿದಲ್ಲಿ ಅಧಿಕ ಇಳುವರಿಯನ್ನು ಪಡೆಯಬಹುದು. ಧನ್ಯವಾದಗಳು.